K N Rajanna ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿರುವುದರ ವಿರುದ್ಧ ಕೆಎನ್ಆರ್ ಅಭಿಮಾನಿಗಳಿಂದ ತುಮಕೂರಿನಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರು. ಕೆಎನ್ ರಾಜಣ್ಣ ಅವರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು, ಇಲ್ಲದಿದ್ದರೆ ರಾಜ್ಯ ವ್ಯಾಪಿ ಉಗ್ರ ಹೋರಾಟ ಮಾಡುವುದಾಗಿ ತುಮಕೂರು ಜಿಲ್ಲೆಯ ವಿವಿಧ ದಲಿತ ಪರ ಸಂಘಟನೆಗಳು, ಅಹಿಂದ ವರ್ಗದವರು ಹಾಗೂ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೆಎನ್ಆರ್ ಅಭಿಮಾನಿಗಳು ಬೃಹತ್ ಪ್ರತಿಭಟನಾ ರ್ಯಾಲಿ ಮಾಡುವುದರ ಮೂಲಕ ಬಿಜಿಎಸ್ ವೃತ್ತದಿಂದ ಹೊರಟು ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಎಲ್ಲರಿಗೆ ನಮಸ್ಕಾರ. ಸನ್ಮಾನ್ಯರೇ, ತುಮಕೂರು ಜಿಲ್ಲೆಯಿಂದ ಬಂದಿರತಕ್ಕಂತ ರಾಜಣ್ಣವರ ಅಭಿಮಾನಿಗಳು, ಕೇಳಿಸ್ಕೊಂಡ್ರೆ, ತುಮಕೂರು ಜಿಲ್ಲೆಯಿಂದ ಬಂದಿರತಕ್ಕಂತ ರಾಜಣ್ಣವರ ಅಭಿಮಾನಿಗಳು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿದ್ದೀವಿ. ಶಾಂತಿಯುತವಾಗಿ.
ಅವರ ಸ್ಥಾನಕ್ಕೆ ಚುಚ್ಚಿ ಬರ್ದಂಗೆ ನೋಡ್ಕೋಬೇಕು. ಇಲ್ಲಾಂದ್ರೆ ಇಡೀ ಅಹಿಂದ ಮತದಾರರನ್ನ ಕಳ್ಕೋಬೇಕಾಗ್ತದೆ. ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನ ನಾವು ಸಂಘಟನೆಗಳ ಮುಖಾಂತರ ನಿಮ್ಮನ್ನ ಸೋಲಿಸ್ತೀವಿ ಅನ್ನೋದು ಎಚ್ಚರಿಕೆ ಈ ಸಂದರ್ಭದಲ್ಲಿ ನೀಡ್ತಾ,
ಕೆಪಿಸಿಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೂ, ಅದೇ ರೀತಿ ಎಐಸಿಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಸಲ್ಲಿಸುತ್ತಾ, ನಿಮ್ಮೆಲ್ಲರ ಪರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿರ್ದೇಶಕರುಗಳು, ಹಾಲು ಒಕ್ಕೂಟ ನಿರ್ದೇಶಕರುಗಳು, ಪುರಸಭೆಯ ಅಧ್ಯಕ್ಷರು, ಪುರಸಭೆ ಸದಸ್ಯರುಗಳು, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಮತ್ತೆ ಪ್ರಜಾಪತಿ ನಾಗಣ್ಣನವರು, ಅಹಿಂದ ಮುಖಂಡರು.
ಈ ವೇಳೆಯಲ್ಲಿ ಕೆಎನ್ಆರ್ ಅಭಿಮಾನಿಗಳು ಆಕ್ರೋಶ ಭರಿತರಾಗಿ ರಾಜ್ಯಕ್ಕೆ ದೇವರಾಜು ಅರಸು ಅವರು ಇದ್ದಂತೆ ತುಮಕೂರು ಜಿಲ್ಲೆಗೆ ಕೆಎನ್ ರಾಜಣ್ಣ ಅವರು ಇದ್ದರು. ರಾಜಣ್ಣನವರು ದೀನದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗಗಳ ನೊಂದವರ ಧ್ವನಿಯಾಗಿದ್ದರು. ಅಂತವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿರುವ ಕ್ರಮ ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
40 ವರ್ಷದಿಂದ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಅವರ ಒಡನಾಟ ಇಂದಿರಾ ಗಾಂಧಿ ಅವರು, ದೇವರಾಜ ಅರಸು ಅವರು, ದಿವಂಗತ ಗುಂಡೂರಾವ್ ಅವರು, ಬಂಗಾರಪ್ಪ, ಎಲ್ಲ ಕಾಂಗ್ರೆಸ್ಸಿನ ಇದರಲ್ಲಿ ಒಂದು ಇದರಲ್ಲಿ ಅವರು ಒಡನಾಟದಲ್ಲಿ ಇರ್ತಕ್ಕಂಥವ್ರು. ಅಂಥವ್ರಿಗೆ ಈ ಒಂದು ಸಚಿವ ಸ್ಥಾನದಿಂದ ವಜಾ ಮಾಡೋದು ಸರಿಯಿಲ್ಲ. ಯಾಕಂದ್ರೆ ರಾಜಣ್ಣವ್ರು ಎಲ್ಲ ಜಾತಿ.
ये हमारी गलती है बोलकर इन्होंने कहा है। तो लिहाजा आपसे हम हाथ जोड़कर विनंती करते हैं, कांग्रेस के हमारे जितने बड़े नेता हैं, आप सबसे विनंती इसलिए करते हैं, कर्नाटक के अंदर कांग्रेस बचाने के लिए आप हमारे KNR साहब को इससे भी बड़ी इतनी बात को कहता हूं, मेरी बात खत्म करता हूं।
ಈ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಹಿಂದಿಯಲ್ಲಿ ಕೆಎನ್ ರಾಜಣ್ಣನವರು ಇಂದಿರಾ ಗಾಂಧಿ ಅವರ ಕಾಲದಿಂದಲೂ ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬಾವುಟ ಹಿಡಿದಂತವರು. ರಾಜಣ್ಣನವರಿಗೆ ವಜಾ ಮಾಡಿರುವುದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಷ್ಟವಾಗುತ್ತದೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಸಂಕಟ ಬಂದಾಗ ಪಕ್ಷದ ಪರವಾಗಿ ಸಮರ್ಥನೆ ಮಾಡಿಕೊಳ್ಳುತ್ತಿದ್ದವರು ಕೆಎನ್ ರಾಜಣ್ಣ ಎಂದು ತಿಳಿ ಹೇಳಿದರು. Babu Khan, 9 Live News, Tumakuru.